ಇನ್ನೇನು ಯುಗಾದಿ ಹಬ್ಬ ಬಂದೇ ಬಿಡ್ತು ಅಲ್ವಾ? ಚೈತ್ರ ಮಾಸದ ಮೊದಲನೇ ದಿನನೇ ಯುಗಾದಿ ಹಬ್ಬ. ಯುಗಾದಿ ಹಬ್ಬದಲ್ಲಿ ನಾವು ಬೇವು ಬೆಲ್ಲ ಎಲ್ಲ ಸೇವನೆ ಮಾಡ್ತೀವಿ. ನಮ್ಮ ಜೀವನದ ಸಿಹಿ ಮತ್ತು ಕಹಿ ಘಟನೆಗಳು ಎರಡನ್ನು ನಾವು ಸಮಾನವಾಗಿ ತೆಗೆದುಕೊಳ್ಳೋಣ ಹೇಳುವಂಥದ್ದನ್ನು ಇದು ತಿಳಿಸ್ಕೊಡ್ತಿದೆ. ಮತ್ತು ಯುಗಾದಿ ಹಬ್ಬದ ದಿನ ನಾವು ಮನೆಗೆಲ್ಲ ತಳಿರು ತೋರಣ ಎಲ್ಲ ಕಟ್ತೀವಿ. ಮತ್ತು ಮಾವಿನ ತಳಿರು ತೋರಣ ಜೊತೆಗೆ ಕಹಿ ಬೇವನ್ನು ಎಲೆಗಳನ್ನು ಕೂಡ ಅದ್ರ ಜೊತೆಗೆ ಹಾಕಿ ನಾವು ಹಾಕ್ತೀವಿ. ಮತ್ತೇನಂದರೆ ರಂಗೋಲಿಯನ್ನು ಹಾಕ್ತೀವಿ. ಎಲ್ಲರೂ ಹೊಸ ಬಟ್ಟೆನ ಧರಿಸ್ತೀವಿ. ಹೊಸ ವರ್ಷ ಕೇಳಬೇಕಾ? ಸೊ ಇಂಥ ಹೊಸ ವರ್ಷ, ಇಂಥ ಹೊಸ ವರ್ಷದ ಯುಗಾದಿ ಹಬ್ಬ ಸಿಹಿಯಿಂದನೇ ಸ್ಟಾರ್ಟ್ ಆಗಲಿ, ನಮ್ಮೆಲ್ಲ ವೀಕ್ಷಕರಿಗೂ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತು ಒಂದು ಬೆಸ್ಟ್ ಸ್ವೀಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂಥ ಈ ರೆಸಿಪಿ ಮಾಡೋದಕ್ಕೆ ಕೂಡ ತುಂಬ ಸುಲಭ. ದೇವರ ನೈವೇದ್ಯವನ್ನು ಮಾಡಿ ನಾವು ಕೂಡ ಸಿಹಿಯಿಂದನೇ ನಮ್ಮ ಯುಗಾದಿ ಹಬ್ಬದಿಂದ ಹೊಸ ವರ್ಷವನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನೋಡ್ಕೊಳ್ಳೋಣ. ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಸ್ಟೋವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಮತ್ತು ಏನಂದರೆ ಇದಕ್ಕೆ ಈಗ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಫಸ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ನೋಡಿ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ನಿಮಗೆ ಆಪ್ಷನಲ್ಲಿ ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಬಟ್ ಹಾಕ್ಕೊಂಡ್ರೆ ನಿಮ್ಗೆ ಗೊತ್ತೇ ಇದೆ ಅಲ್ವಾ, ಚೆನ್ನಾಗಿರುತ್ತೆ. ಸೊ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಒಂದು ಪ್ಲೇಟ್ಗೆ ಈಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಇದಕ್ಕೇನೆ ಈಗ ದ್ರಾಕ್ಷಿನ ಹಾಕ್ಕೊಡ್ತಾ ಇದ್ದೀನಿ. ಇದೇ ಕಡಾಯಿಗೆನೆ ಈಗ ಹುರ್ಕೊಂಡಿರೋಂಥ ತುಪ್ಪ ಒಂದು ಸ್ವಲ್ಪ ಇದೆ ಅಲ್ವಾ, ಅದಕ್ಕೇನೆ ಹಾಕ್ಕೊಂಡು ಪುನಃ ದ್ರಾಕ್ಷಿ ಕೂಡ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ತುಂಬ ಬೇಗ ಅದು ಡುಮ್ ಡುಮ್ಗೆ ಒಳ್ಳೆ ಗುಂಡು ಗುಂಡಿಗಾಗತ್ತೆ ಅಲ್ವಾ, ಸೊ ಆ ರೀತಿ ಮಾಡಿಕೊಂಡು ಅದನ್ನು ತೆಗೆದಿಟ್ಕೊಂಡ್ಬಿಡಿ ದ್ರಾಕ್ಷಿ ಕೂಡ. ಮತ್ತು ನೋಡಿ, ಈಗ ಇದೆರಡು ಫ್ರೈ ಮಾಡ್ಕೊಂಡು ಆಗಿದೆ. ಮತ್ತು ಈಗಾಗಲೇ ನಾನು ತುಪ್ಪನ ಮರಳು ಮರಳಾಗಿರುವಂಥ ತುಪ್ಪನ ಹೇಗೆ ನಾವು ಮನೇಲೇ ರೆಡಿ ಮಾಡ್ಕೊಳ್ಬೇಕು, ಹಬ್ಬಕ್ಕೆ ಇನ್ನೇನು ಹಬ್ಬ ಬಂತಲ್ವ, ಸೊ ಹಬ್ಬಕ್ಕೆ ನಾವು ಹೇಗೆ ಮರಳು ಮರಳಾಗಿರುವಂಥ ತುಪ್ಪ ಮಾಡ್ಕೊಳ್ಬೇಕು ಅಂತ ಕೂಡ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಅದನ್ನು ಕೂಡ ನೋಡ್ಕೊಳ್ಬೋದು, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ನಾನು ಮನೆಯಲ್ಲೇ ಮಾಡಿರುವಂಥ ತುಪ್ಪನ ಈಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕಾಲು ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದೇ ಕಡಾಯಿಗೆ ಸ್ಟೋವ್ ಆನೇ ಇದೆ ಆಗ್ಲೇ. ಮತ್ತು ಅದಕ್ಕೀಗ ನೋಡಿ, ನಾನು 1.5 ಕಪ್ನಷ್ಟು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನಾನಿವತ್ತು ಗೋಧಿ ಹಿಟ್ಟಿನಿಂದ ಮಾಡುವಂಥ ಕೇಸರಿ ಬಾತು, ಅಥವಾ ನಮ್ಮ ಕಡೆ ಇದಕ್ಕೆ ಶಿರಾ ಅಂತ ಹೇಳ್ತೀವಿ, ಬೆಂಗಳೂರು ಕಡೆ ಎಲ್ಲ ಇದಕ್ಕೆ ಕೇಸರಿ ಬಾತು ಅಂತ ಹೇಳ್ತಾರೆ. ಸೊ ಗೋಧಿ ಹಿಟ್ಟಿನ ಕೇಸರಿ ಬಾತು ಅಥವಾ ಶಿರಾ, ಓಕೆನಾ. ಇದನ್ನು ನೋಡಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಎಷ್ಟರವರೆಗೆ ಫ್ರೈ ಮಾಡ್ಕೊಳ್ಬೇಕು ಹೇಳೋದನ್ನು ಕೂಡ ಆಗಲೇ ನಿಮಗೆ ಇನ್ನೂ ಹೇಳ್ತಾನೆ ಹೋಗ್ತೀನಿ, ಹೇಗೆ ಹೇಗೆ ಯಾವ್ಯಾವ ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಬೇಕಂತ. ಈಗಾಗಲೇ ನಾನು Ugadi Thali ಕೂಡ ಲಾಸ್ಟ್ ಇಯರು ನಾನು ಪೋಸ್ಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಯುಗಾದಿ ಹಬ್ಬಕ್ಕೆ ಹೋಳಿಗೆ ಫೇಮಸ್ ಅಲ್ವಾ, ಸೊ ಬಾಳೆಹಣ್ಣಿನ ಹೋಳಿಗೆ ಹೇಗೆ ಮಾಡಬೇಕು, ಮತ್ತು ತೆಂಗಿನಕಾಯಿ ಹೋಳಿಗೆ ಒಬ್ಬಟ್ಟನ್ನು ಹೇಗೆ ಮಾಡಬೇಕು ಮತ್ತು ಬೇಳೆ ಹೋಳಿಗೆನ ಹೇಗೆ ಮಾಡಬೇಕು ಅಂತೆಲ್ಲ ನಾನು ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಓಕೆನಾ. ಹಾಗೆ ನೋಡಿ, ಒಂದು ಅಲ್ಲಿ ನಾನು ಫ್ರೈ ಮಾಡೋದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಮಧ್ಯೆ ಮಧ್ಯೆ ಅಲ್ಲಿ ಮಗುಚ್ಕೊಳ್ತಾ ಇರಬೇಕು. ಹಾಗೆ ಒಂದು ಬೌಲ್ಗೆ ನಾನು 1.5 ಕಪ್ನಷ್ಟು ಸ್ವಲ್ಪ ತಿಕ್ಕಾಗಿರುವಂಥ ಹಾಲನ್ನು ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ 1.5 ಕಪ್ನಷ್ಟು ನೀರನ್ನು ತಗೊಳ್ತಾ ಇದ್ದೀನಿ. ನಾನು ಗೋಧಿ ಹಿಟ್ಟು ಕೂಡ 1.5 ಕಪ್ಪನ್ನು ತೊಗೊಂಡಿದ್ದೀನಿ. ತುಪ್ಪ ಟೋಟಲ್ ಆಗಿ 1 ಕಪ್ನಷ್ಟು ಬೇಕಾಗುತ್ತೆ, ಅಥವಾ ನೀವು ಜಾಸ್ತಿ ಇದ್ದರೆ ಜಾಸ್ತಿ ಕೂಡ ಯೂಸ್ ಮಾಡ್ಬೋದು, ಕಡಿಮೆ ಆದರೆ ಚೆನ್ನಾಗಾಗಲ್ಲ, ಓಕೆನಾ. ಈಗ ನೋಡಿ, ಆ ಕಡೆಗೆ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ದೀನಿ. ಪುನಃ ಅದಕ್ಕೆ ನಾನು ಈಗ ತುಪ್ಪನ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿದ್ರೇ ಈ ಸ್ವೀಟು ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಆಗಲೇ ಹೇಳಿದಾಗೆ ಟೋಟಲ್ ಆಗಿ 1 ಕಪ್ ಅಂತೂ ಬೇಕೇ ಬೇಕು, ಓಕೆನಾ. ಈಗ ನೋಡಿ, ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಅದು ಎಲ್ಲಿವರೆಗೆ ಫ್ರೈ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ನೋಡಿ, ಈಗ ನಾನು ಹಾಲು ಮತ್ತು ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಕೂಡ ಈಗ ನಾನು ಸ್ಟೋವ್ ಆನ್ ಮಾಡಿಕೊಂಡು ಅದನ್ನು ಬಾಯ್ಲ್ ಆಗೋದಕ್ಕೆ ಇಟ್ಕೊಳ್ತೀನಿ. ನಿಮಗೆ ಹಾಲು ಇರಲಿಲ್ಲ ಅಂತಾದರೆ ನೀವು ಸ್ಕಿಪ್ ಮಾಡಿಕೊಂಡು ಬರೀ ನೀರು ಕೂಡ ಹಾಕ್ಕೊಳ್ಬೋದು. ಬಟ್ ಹಾಲಿತ್ತು ಅಂತಾದರೆ ಇನ್ನೂ ಸಾಫ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಹಾಲು ಅರ್ಧ ಮತ್ತು ನೀರು ಅರ್ಧನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದು ಫುಲ್ ತುಪ್ಪದ ಜೊತೆ ಫ್ರೈ ಆಗಿ ಘಮಘಮ ಸ್ಮೆಲ್ ಬರುತ್ತೆ. ಮತ್ತು ನೋಡಿ, ಇಲ್ಲಿ ಹಾಲು ಕೂಡ ಬಾಯ್ಲ್ ಆಗೋದಕ್ಕೆ ಲೈಟಾಗಿ ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ತಣ್ಣದಾಗಿರುವಂಥ ಹಾಲನ್ನು ನೀವು ಹಾಕಬಾರ್ದು. ಸೊ ಅದಕ್ಕೋಸ್ಕರ ನಾನು ನೀರು ಮತ್ತು ಹಾಲನ್ನು ಮಿಕ್ಸ್ ಮಾಡಿಕೊಂಡು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಇದು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸರಿ ಸಿಮ್ಮಲ್ಲಿ ಇಟ್ಕೊಂಡ್ಬಿಡಿ. ಮತ್ತು ನೋಡಿ, ಒಂದು ಸ್ವಲ್ಪ ನಾನು ಕೇಸರಿ ದಳವನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಕೇಸರಿ ದಳನ ಹಾಕ್ಕೊಂಡ್ರೆ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೇಸರಿ ದಳ ಇರಲಿಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು ಫ್ರೆಂಡ್ಸ್, ಏನೂ ಪರವಾಗಿಲ್ಲ. ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಇದನ್ನು ಹಾಕ್ಕೊಂಡ್ರೆ. ಸ್ಮೆಲ್ ಒಂಥರ ಸೇಫ್ರಾನ್ ಸ್ಮೆಲ್ ಗೊತ್ತೇ ಇದೆ ಅಲ್ವಾ, ಯಾವುದಕ್ಕೆ ಹಾಕಿದ್ರೂ ಆ್ಯಕ್ಚುಲಿ ಚೆನ್ನಾಗೇ ಇರುತ್ತೆ. ಹಬ್ಬಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಲ್ವಾ. ಸೊ ಈ ರೀತಿ ಒಂದು ಸ್ವಲ್ಪ ಕೇಸರಿ ದಳವನ್ನು ಬಿಸಿ ಬಿಸಿ ಹಾಲಲ್ಲಿ, ಈಗಾಗಲೇ ನಾನು ಬಿಸಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದೇ ಹಾಲನ್ನು ಒಂದು ಸ್ವಲ್ಪ ಹಾಕಿ ಒಂದು 10 ನಿಮಿಷ ಇಟ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಅಷ್ಟರಲ್ಲಿ ಅದು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಈಗ ನೋಡಿ, ಇದು ಕೂಡ ಫ್ರೈ ಆಗಿದೆ. ಇದು ಒಂದು ಸ್ವಲ್ಪ ನೀನು ಬ್ರೌನ್ ಆಗೋ ತನಕನೂ ಫ್ರೈ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಅದು ಮೇಣ ಆಗಿಬಿಡುತ್ತೆ. ಆಮೇಲೆ ನೋಡಿ, ಈಗ ಬಾಯ್ಲ್ ಮಾಡ್ಕೊಂಡಿರೋ ಅಂಥ ಹಾಲು ಮತ್ತು ನೀರೇನಿದೆ ಅಲ್ವಾ, ಅದನ್ನು ಇದಕ್ಕೇನೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೋಟಲ್ ಆಗಿ ಇದು 3 ಕಪ್ಪನ್ನು ತೊಗೊಂಡಿದ್ದೀನಿ. 1.5 ಕಪ್ಗೆ 3 ಕಪ್ಪು ಕರೆಕ್ಟಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟ್ ಒಂದ್ಸರಿ ನಿಮಗೆ ಅದು ಒಂಥರ ಗಂಟು ಗಂಟಾಗ್ಬಿಡ್ತೇನೋ ಅಥವಾ ನೀರು ಸಾಕಾಗಿಲ್ವೇನೋ, ಹಾಲು ಸಾಕಾಗಿಲ್ವೇನೋ ಅಂತ ಅನಿಸುತ್ತೆ. ಬಟ್ ಇದು ಕರೆಕ್ಟಾಗಿರುವಂಥ ಮೆಸರ್ಮೆಂಟು. ನೀವು ಯಾರು ಕೂಡ ಈ ವಿಡಿಯೋವನ್ನು ನೋಡಿಕೊಂಡು ನೀವು ಇದನ್ನು ಮಾಡಿದ್ರೆ ಪರ್ಫೆಕ್ಟ್ ಆಗಿರುವಂಥ kesaribath ಅಂದರೆ ಶೀರಾ ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಕೂಡ ಪಾತ್ರೆ ಕೂಡ ಅಂಟ್ಕೊಂಡಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಬರ್ತಾ ಇದೆ.
ಮತ್ತು ನೋಡಿದ್ರೇ ತಿನ್ಬೇಕಂತ ಅನಿಸುತ್ತೆ ಅಲ್ವಾ? ಈ ರೀತಿ ಸಾಫ್ಟಾಗಿರುವಂಥ kesaribath ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು 5 ನಿಮಿಷ, ಅಂದರೆ ಗೋಧಿ ಹಿಟ್ಟು ಬೇಯಬೇಕಲ್ವಾ? ಸೊ ನಾವೀಗ ಹಾಲು ಮತ್ತು ನೀರನ್ನು ಹಾಕ್ಕೊಂಡಿದ್ದೀವಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈ ರೀತಿ ಮಿಕ್ಸ್ ಆದಮೇಲೆ ಅಂದರೆ ಒಂದು 5 ನಿಮಿಷ ಆ ರೀತಿ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ನಾನು 2 ಕಪ್ನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಪರ್ಫೆಕ್ಟ್ ಆಗಿರುವಂಥ ಸಿಹಿಯಾಗಿರುತ್ತೆ. ಸ್ವಲ್ಪ ಕೆಲವೊಬ್ಬರು ಜಾಸ್ತಿ ಸಿಹಿ ತಿಂತಾರೆ ಅಲ್ವಾ, ಅಂಥವ್ರು ಇನ್ನೊಂದು 1/4 ಕಪ್ನಷ್ಟು ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಬೋದು. ಅಂದರೆ 1.5 ಕಪ್ ಹಿಟ್ಟಿಗೆ 2¼ ಕಪ್ನಷ್ಟು ಸಕ್ಕರೆನ ಹಾಕ್ಕೊಳ್ಬೋದು, ಓಕೆನಾ? ಆಮೇಲೆ ನೋಡಿ, ಸಕ್ಕರೆ ಹಾಕ್ಕೊಂಡಾದ್ಮೇಲೆ ಕೂಡ ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು, ಸಕ್ಕರೆ ಎಲ್ಲ ಕರಗಬೇಕು ಅಲ್ವಾ, ಮತ್ತು ಗೋಧಿ ಹಿಟ್ಟು ಕೂಡ ಸ್ವಲ್ಪ ಬೇಯಬೇಕು. ಸೊ ಇದನ್ನು ಪುನಃ ಒಂದು 5 ನಿಮಿಷದವರೆಗೆ ನೀವು ಮೀಡಿಯಮ್ಮು ಅಥವಾ ಲೋ ಫ್ಲೇಮನ್ನೇ ಇಟ್ಕೊಂಡು ಇದನ್ನು ಮಗುಚ್ಕೊಳ್ತಾ ಹೋಗಬೇಕು. ಪುನಃ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಜಾಸ್ತಿನೇ ಹಾಕಿದ್ರೇನು ಚೆನ್ನಾಗೇ ಇರುತ್ತೆ ಫ್ರೆಂಡ್ಸ್. ನೀವು ಮತ್ತೆ ಇದನ್ನು ಒಂದೆರಡು ದಿನದವರೆಗೆ ಇಟ್ಕೊಂಡು ಕೂಡ ತಿನ್ಬೋದು, ಹಾಳಾಗೋದಿಲ್ಲ. ಮತ್ತು ತುಪ್ಪದಿಂದ ಮಾಡಿರುವಂಥ ಸ್ವೀಟು ಅಲ್ವಾ, ವರ್ಷದ ಮೊದಲನೇ ದಿನ ನಾವು ದೇವರಿಗೆ ಪೂಜೆ ಮಾಡ್ತಾ ಇದ್ದೀವಿ, ನೈವೇದ್ಯ ಮಾಡ್ತಾ ಇದ್ದೀವಿ ಅಂತಾದರೆ ಈ ರೀತಿ ಗೋಧಿ ಹಿಟ್ಟಿನ ಶೀರಾ ತುಂಬಾ ಪರ್ಫೆಕ್ಟಾಗಿರುತ್ತೆ ಅಂತ ಅನಿಸುತ್ತೆ. ಮತ್ತು ನೋಡಿ, ಈಗ ನಾನು ಆಗಲೇ ಕೇಸರಿ ದಳಗಳನ್ನು ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಕಲರ್ ಬಿಟ್ಕೊಂಡಿದೆ ಅಲ್ವಾ. ಸೊ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಹಾಹಾ, ಎಷ್ಟು ಬೆಸ್ಟ್ ಆಗಿರುವಂಥ ರೆಸಿಪಿ ಅಲ್ವಾ. ಕೇಸರಿ ಹಾಕಿದ್ದೀವಿ, ಗೋಡಂಬಿ ಮತ್ತು ದ್ರಾಕ್ಷಿ ಹಾಕೋದ್ರಲ್ಲಿದ್ದೀವಿ, ಸಕ್ಕರೆ, ತುಪ್ಪ, ಗೋಧಿ ಹಿಟ್ಟು. ವಾವ್, ಮಾಡೋದು ಕೂಡ ತುಂಬ ಸುಲಭ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನೋಡಿ, ಅದು ಮುಗುಚ್ಕೊಳ್ತಾ ಮುಗುಚ್ಕೊಳ್ತಾ ಫುಲ್ ಪಾತ್ರೆಯಿಂದ ಬಿಟ್ಕೊಳ್ಳುತ್ತೆ. ಮತ್ತು ನೀವು ಈ ರೀತಿ ಹಾಕಿದರೆ ನೋಡಿ ಅದು ಕಟ್ಟಾಗಿ ಬೀಳುತ್ತೆ, ಅಂದರೆ ಅಂಟು ಥರ ಇಲ್ಲ. ನೀವು ನೋಡ್ತಾ ಇರ್ಬೋದು ಹೇಗೆ ಅದು ಕಟ್ಟಾಗತ್ತೆ ಅಲ್ವಾ, ಆ ರೀತಿ ಆಗಬೇಕು. ಮತ್ತು ಪುನಃ ಒಂದು ಸ್ವಲ್ಪ ನಾನು ತುಪ್ಪ ಅಂದರೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಸಾರಿ. ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಯಾವುದೇ ಸ್ವೀಟಿಗಾಗಲಿ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಅದು ಸೌಳು ಅಂತ ನಾವೇನು ಹೇಳ್ತೀವಿ, ಸಪ್ಪೆ ಅನಿಸುತ್ತೆ ಅಲ್ವಾ. ಸೊ ಒಂದು ಸ್ವಲ್ಪ ನೀವು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿರುತ್ತೆ ಫ್ರೆಂಡ್ಸ್. ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಆ್ಯಕ್ಚುಲಿ ನಮ್ಮನೇಲಂತೂ ತುಂಬಾ ಇಷ್ಟಪಟ್ಕೊಂಡು ತಿಂದರು ಎಲ್ಲರೂ, ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು ಕೂಡ. ಆಮೇಲೆ ನೋಡಿ, ಫುಲ್ ಅದು ಎಲ್ಲ ಸಕ್ಕರೆ ಮಿಕ್ಸ್ ಆಗಿದೆ, ಗೋಧಿ ಹಿಟ್ಟು ಬೆಂದಿದೆ ಅಂತೆಲ್ಲ ಆದಮೇಲೆ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಮತ್ತು ಗೋಡಂಬಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ನೋಡಿ, ಅದು ಫುಲ್ ಎಲ್ಲ ಮಿಕ್ಸ್ ಆಗಿದೆ. ಮತ್ತು ಈ ರೀತಿ ನೀವು ಆರಾಮಾಗಿ ಸೌಟಿಂದ ಹಾಕಿದ್ರೆ ಅದು ಅಂಟ್ಕೊಳ್ಳದೆ ಬಿಡ್ತಾ ಇದೆ ಅಂತಿರುವಂಥ ಸ್ಟೇಜಲ್ಲಿ ಇದನ್ನು ನೀವು ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಅದರಲ್ಲೂ ಬಿಸಿ ಬಿಸಿಯಾಗಿರುವಾಗಲಂತೂ ಟೀ ಜೊತೆಗೆ ಇದನ್ನು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಧ್ಯಾಹ್ನ ನೀವು ದೇವ್ರ ನೈವೇದ್ಯಕ್ಕೆ ಮಾಡಿದ್ರೆ ಆಮೇಲೆ ಮಧ್ಯಾಹ್ನ ಟೀ ಕುಡಿಯುವಾಗ ಕೂಡ ತಿನ್ಬೋದಲ್ವಾ. ನೋಡಿ, ಈಗ ಒಳ್ಳೆ ಬಿಸಿ ಬಿಸಿಯಾಗಿರುವಂಥ godhi hittina shira, ಗೋಧಿ ಹಿಟ್ಟಿನ kesaribath ರೆಡಿಯಾಗಿದೆ.
ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ರೆಸಿಪಿಗಳು, ವ್ಲಾಗ್ಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.